ನಮಸ್ತೆ ಸ್ನೇಹಿತರೆ, ಕನ್ನಡ ಸಾಹಿತ್ಯದ ಮೊದಲ ಲೇಖಿತ ಗ್ರಂಥ ಎಂದೇ ಹೆಸರಾಗಿರುವ ಕವಿರಾಜ ಮಾರ್ಗದ ಕುರಿತು ಇಂದಿನ ವಿಡಿಯೋದಲ್ಲಿ ಸಂಪೂರ್ಣ ವಿವರಣೆಯನ್ನು ನೋಡೋಣ. ಬನ್ನಿ ಸ್ನೇಹಿತರೆ, ಕನ್ನಡ ಸಾಹಿತ್ಯದ ಮಾರ್ಗದರ್ಶಕ ದೀಪಸ್ತಂಭ ಎಂದೇ ಗೌರವಿಸಲಾಗುವ ಕವಿರಾಜ ಮಾರ್ಗದ ವಿಶೇಷತೆ ಏನು, ಇದನ್ನು ಯಾವಾಗ, ಎಲ್ಲಿ, ಯಾರು ರಚಿಸಲಾಯಿತು? ಕವಿರಾಜ ಮಾರ್ಗ ಎಂಬುದು ಕೇವಲ ಪುಸ್ತಕವಲ್ಲ, ಇದು ಕನ್ನಡ ಕವಿಗಳಿಗೆ ಮಾರ್ಗದರ್ಶಕ ಕೃತಿಯಾಗಿದೆ. ಅಂದರೆ ಸ್ನೇಹಿತರೆ, ಕವಿಗಳು ತಮ್ಮ ಕಾವ್ಯದ ರಚನೆಯನ್ನು ಯಾವ ಶೈಲಿಯಲ್ಲಿ ರಚಿಸಬೇಕು, ಬಳಕೆ ಮಾಡುವ ಭಾಷೆ ಎಷ್ಟು ಶುದ್ಧವಾಗಿ ಇರಬೇಕು, ಕವಿಗಳು ತಮ್ಮ ಕಾವ್ಯದಲ್ಲಿ ಬಳಸಲಾಗುವ ಪ್ರಾಸ, ಛಂದಸ್ಸು, ಅಲಂಕಾರ ಯಾವ ರೀತಿಯಲ್ಲಿ ಜೋಡಣೆಗೊಂಡಿರಬೇಕು, ಕನ್ನಡ ಭಾಷೆಯ ವ್ಯಾಪ್ತಿ, ಸುಂದರತೆ ಹಾಗೂ ಪ್ರಾಚೀನತೆ ಇವುಗಳನ್ನೆಲ್ಲ ಒಟ್ಟಿಗೆ ಸೇರಿಸಿ ವಿಶ್ವಕ್ಕೆ ತೋರಿಸಿದ ಕನ್ನಡದ ಮೊದಲ ಗ್ರಂಥ ಕೃತಿಯೇ ಕವಿರಾಜ ಮಾರ್ಗ. ಬನ್ನಿ ಸ್ನೇಹಿತರೆ, ಇದರ ಬಗ್ಗೆ ಸಂಪೂರ್ಣವಾದ ವಿವರವನ್ನು ನೋಡೋಣ. ಸ್ನೇಹಿತರೆ, ಕವಿರಾಜ ಮಾರ್ಗದ ಆರಂಭ ಕ್ರಿಸ್ತ ಶಕ ಎಂಟುನೂರ ಐವತ್ತರಲ್ಲಿ ರಚನೆಯಾಯಿತು. ಕನ್ನಡದ ಮೊದಲ ಕಾವ್ಯಶಾಸ್ತ್ರ ಗ್ರಂಥವೆಂದೇ ಕರೆಯಲ್ಪಡುವ ಕವಿರಾಜ ಮಾರ್ಗದ ಕರ್ತೃ ಎಂದು ಶ್ರೀ ವಿಜಯ ಇವರನ್ನು ಕರೆಯಲಾಗುತ್ತದೆ. ಹಾಗಾದರೆ ಸ್ನೇಹಿತರೆ, ಶ್ರೀ ವಿಜಯ ಯಾರು? ರಾಷ್ಟ್ರಕೂಟ ಅಧಿಪತಿಯಾದ ಅಮೋಘ ವರ್ಷ ನೃಪತುಂಗನ ಆಸ್ಥಾನ ಕವಿಯಾಗಿದ್ದಂತಹ ಶ್ರೀ ವಿಜಯ. ಸ್ನೇಹಿತರೆ, ಆರಂಭದಲ್ಲಿ ಕವಿರಾಜ ಮಾರ್ಗ ಕೃತಿಯನ್ನು ನೃಪತುಂಗನೇ ಬರೆಯಲ್ಪಟ್ಟಿದೆ ಎಂದು ಹಲವಾರು ಉಲ್ಲೇಖಗಳು ಇತ್ತು. ಆದರೆ ಸ್ನೇಹಿತರೆ, ಕೆಲವು ಅಧ್ಯಯನಗಳ ಪ್ರಕಾರ ನೃಪತುಂಗನ ಆಸ್ಥಾನ ಕವಿಯಾಗಿದ್ದಂತಹ ಶ್ರೀ ವಿಜಯ ಈ ಗದ್ಯ ಕೃತಿಯನ್ನು ಬರೆದಿದ್ದಾನೆ ಎಂದು ಸಾಬೀತು ಆಗಿದೆ. ಇನ್ನು ಸ್ನೇಹಿತರೆ, ಕ್ರಿಸ್ತ ಶಕ ಎಂಟುನೂರ ಐವತ್ತರಲ್ಲಿಯೇ ಈ ಗದ್ಯ ಕೃತಿಯನ್ನು ರಚಿಸಲಾಗಿದೆ. ಸ್ನೇಹಿತರೆ, ನಿಮಗೆಲ್ಲ ಒಂದು ಪ್ರಶ್ನೆ ಇರಬಹುದು, ಅಂದರೆ ಕನ್ನಡದ ಆದಿಕವಿ ಎಂದು ಪಂಪನನ್ನು ಕರೆಯುತ್ತಾರೆ, ಏಕೆ ಶ್ರೀ ವಿಜಯ ಇವರನ್ನು ಕರೆಯುವುದಿಲ್ಲ ಎಂದು. ಕವಿಗಳು ಎಂದು ಯಾರನ್ನು ಕರೆಯಲಾಗುತ್ತದೆ ಎಂದರೆ ಕಾವ್ಯಗಳನ್ನು ರಚಿಸುವವರಿಗೆ. ಕವಿರಾಜ ಮಾರ್ಗ ಕೃತಿಯು ಒಂದು ಕಾವ್ಯವಲ್ಲ, ಇದು ಕಾವ್ಯವು ಹಾಗೂ ಕವಿಗಳು ಯಾವ ರೀತಿಯಲ್ಲಿ ಇರಬೇಕು ಎಂಬ ಶ್ರೀ ವಿಜಯ ರಚಿಸಿದ ಕವಿರಾಜ ಮಾರ್ಗ ಗದ್ಯ ಕೃತಿಯು ಒಂದು ಕಾವ್ಯಶಾಸ್ತ್ರ ಗ್ರಂಥವಾಗಿದೆ. ಇದರಲ್ಲಿ ಕನ್ನಡದ ಕವಿಗಳು, ಕಾವ್ಯಗಳು ಯಾವ ರೀತಿಯಲ್ಲಿ ಇರಬೇಕು ಎಂಬುದರ ಬಗ್ಗೆ ವಿವರಣೆ ಇದೆ. ಇದು ಮುಂದೆ ಬರುವ ಎಲ್ಲಾ ಕವಿಗಳಿಗೆ ಒಂದು ಮಾರ್ಗಸೂಚಿಯಾಗಿದೆ. ಅಂದರೆ ಕನ್ನಡದಲ್ಲಿ ಪ್ರಮುಖವಾಗಿ ಬಳಸಲ್ಪಡುವ ಛಂದಸ್ಸು, ಪ್ರಾಸ, ಅಲಂಕಾರ ಈ ರೀತಿಯ ಅಂಶಗಳನ್ನು ಯಾವ ರೀತಿಯಲ್ಲಿ ಬಳಕೆ ಮಾಡಬೇಕು. ಇದೇ ಕವಿರಾಜ ಮಾರ್ಗ ಗ್ರಂಥದ ಸಹಾಯದಿಂದಲೇ ಎಲ್ಲಾ ಕವಿಗಳು ತಮ್ಮ ಕಾವ್ಯವನ್ನು ರಚಿಸಿದ್ದಾರೆ ಎಂದು ಹೇಳಬಹುದು. ಯಾವುದೇ ರೀತಿಯ ಗೊಂದಲವಿಲ್ಲದೆ ಅನಿಯಮಿತವಾದ ಕಾವ್ಯಗಳನ್ನು ರಚಿಸಲು ಸಾಧ್ಯವಾಯಿತು. ಕವಿಗಳು ತಮ್ಮ ಕಾವ್ಯದಲ್ಲಿ ಅಥವಾ ಬರವಣಿಗೆಯಲ್ಲಿ ಯಾವ ರೀತಿಯ ಪದಗಳನ್ನು ಬಳಸಬೇಕು, ಯಾವ ಪದಗಳ ಬಳಕೆ ಸರಿ, ಯಾವ ಪದಗಳನ್ನು ಬಳಸಬಾರದು ಎಂಬುದನ್ನು ಉದಾಹರಣೆ ಸಹಿತ ಹೇಳಲಾಗಿದೆ. ಯಾವ ಪದಗಳು ಕನ್ನಡಕ್ಕೆ ಸೂಕ್ತವಾಗಿವೆ, ಇನ್ನು ಯಾವ ಪದಗಳು ಅಶುದ್ಧವಾಗಿವೆ ಎಂಬುದನ್ನು ತಿಳಿಸಿಕೊಟ್ಟಿತು. ಕನ್ನಡ ಭಾಷೆಯ ಶೈಲಿ, ಅಲಂಕಾರದ ಸಮತೋಲನ, ಈ ರೀತಿಯಲ್ಲಿ ಕನ್ನಡ ಭಾಷೆಯ ಸರಿಯಾದ ಬರವಣಿಗೆಯ ಬಗ್ಗೆ ಮಾಹಿತಿಯನ್ನು ಈ ಗ್ರಂಥವು ನೀಡುತ್ತದೆ. ಕವಿರಾಜಮಾರ್ಗ ಕೃತಿಯು ಭಾಷೆಯ ನಿಯಮಗಳನ್ನು ಹೇಳುವುದರ ಜೊತೆಗೆ ಕಾವ್ಯದ ಭಾವವನ್ನು ಸೂಚಿಸಲು ಬಳಸಲಾಗುವ ಛಂದಸ್ಸು, ಅಲಂಕಾರ, ಪ್ರಾಸ, ಉಪಮೆ, ರೂಪಕ ಈ ರೀತಿಯ ಅಂಶಗಳು ಒಂದು ಕಾವ್ಯದ ಅಂದವನ್ನು ಹೇಗೆ ಹೆಚ್ಚಿಸುತ್ತವೆ ಎಂಬುದನ್ನು ಕವಿರಾಜ ಮಾರ್ಗದಲ್ಲಿ ಹೇಳಲಾಗಿದೆ. ಕನ್ನಡ ಭಾಷೆಯ ಪ್ರಾಚೀನತೆಯನ್ನು ಇದರಲ್ಲಿ ಹೇಳಲಾಗಿದೆ. ಕನ್ನಡವು ಹೊಸ ಭಾಷೆಯಲ್ಲ, ವೇದಗಳ ಕಾಲಕ್ಕೂ ಮುಂಚೆ ಇದ್ದ ಪ್ರಾಚೀನ ದ್ರಾವಿಡ ಭಾಷೆಯ ಪಾರಂಪರ್ಯವಾಗಿದೆ. ಇನ್ನು ಕವಿರಾಜ ಮಾರ್ಗದಲ್ಲಿ ಸ್ಪಷ್ಟವಾಗಿ ಹೇಳಲಾಗುತ್ತದೆ, ಕನ್ನಡದಲ್ಲಿ ಸಂಸ್ಕೃತದ ಕೆಲವು ಪದಗಳಿವೆ. ಅಂದರೆ ಹಳೆ ಕನ್ನಡವನ್ನು ಗಮನಿಸಿದರೆ ಹೆಚ್ಚಿನ ಪದಗಳು ಸಂಸ್ಕೃತದಲ್ಲಿ ಇರುತ್ತಿದ್ದವು. ಆದ್ದರಿಂದ ಸ್ನೇಹಿತರೆ, ಕನ್ನಡದಲ್ಲಿ ಕೆಲವು ಸಂಸ್ಕೃತದ ಪದಗಳು ಇವೆ ಎಂದು ಹೇಳಲಾಗಿದೆ. ಆದರೆ ಸಂಸ್ಕೃತದ ನೆರವು ಇಲ್ಲದೆ ಕೂಡ ಕಾವ್ಯವನ್ನು ರಚಿಸಬಹುದಾದ ದೊಡ್ಡ ಭಾಷೆ ಕನ್ನಡವಾಗಿದೆ. ಈ ಹೇಳಿಕೆ ಕನ್ನಡದ ಸ್ವತಂತ್ರತೆಯ ಘೋಷಣೆಯನ್ನು ತಿಳಿಸುತ್ತದೆ. ಇನ್ನು ಸ್ನೇಹಿತರೆ, ಕನ್ನಡ ಸಾಹಿತ್ಯದ ಅಚ್ಚರಿ ಹಾಗೂ ವಿಶೇಷತೆಯ ವಿಷಯವನ್ನು ಕುಮುದೇಂದು ರಚಿಸಿದ ಸಿರಿಭೂವಲಯದಲ್ಲಿ ಸ್ಪಷ್ಟವಾಗಿ ತೋರುತ್ತದೆ. ಸ್ನೇಹಿತರೆ, ಆ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿದ್ದೇನೆ. ಆ ವಿಡಿಯೋವನ್ನು ನೋಡಿದರೆ ನಿಮಗೆ ಕನ್ನಡ ಸಾಹಿತ್ಯದ ಮಹಿಮೆ ಎಂತಹದ್ದು ಎಂದು ತಿಳಿಯುತ್ತದೆ. ಇನ್ನು ಸ್ನೇಹಿತರೆ, ಕವಿರಾಜಮಾರ್ಗ ಕೃತಿಯಲ್ಲಿ ಕವಿಯ ಗುಣಗಳು ಯಾವ ರೀತಿ ಇರಬೇಕು ಎಂದು ಹೇಳಲಾಗಿದೆ. ಅದೇ ರೀತಿ ಕನ್ನಡಿಗರ ಗುಣಗಳು ಎಂತಹದ್ದು ಎಂದು ಸಹ ಹೇಳಲಾಗಿದೆ. ಕನ್ನಡದ ಕವಿಯು ಯಾವ ರೀತಿಯಲ್ಲಿ ವ್ಯಕ್ತಿತ್ವ ಗುಣನಡತೆಗಳನ್ನು ಹೊಂದಿರಬೇಕು ಎಂದರೆ, ಕವಿಯು ವಿಶಾಲವಾದ ಜ್ಞಾನವನ್ನು ಹೊಂದಿರುವುದರ ಜೊತೆಗೆ ವಿನಯಶೀಲನಾಗಿರಬೇಕು, ಸಮಸ್ತ ಜನರನ್ನು ಗೌರವಿಸಬೇಕು, ಬೇರೆ ಕವಿಗಳನ್ನು ಹೀನವಾಗಿ ಕಾಣಬಾರದು, ಕಾವ್ಯ ಬರೆಯುವ ಕವಿಯ ನೈತಿಕತೆ ಯಾವ ರೀತಿಯಲ್ಲಿ ಇರಬೇಕು ಎಂದು ಕವಿರಾಜಮಾರ್ಗ ಕೃತಿಯಲ್ಲಿ ಹೇಳಲಾಗಿದೆ. ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡಿನ ವ್ಯಾಪ್ತಿ ಅಥವಾ ವಿಸ್ತರಣೆಯನ್ನು ಹೇಳಲಾಗಿದೆ. ಅದು ಹೇಗೆ ಎಂದರೆ, ಕಾವೇರಿಯಿಂದ ಗೋದಾವರಿವರೆಗೆ ಇದ್ದ ನಾಡದ ಕನ್ನಡದೋಳು ಎಂದರೆ ಕಾವೇರಿ ನದಿಯಿಂದ ಗೋದಾವರಿಯವರೆಗೆ ಕನ್ನಡ ನಾಡು ವಿಸ್ತಾರವಾಗಿ ಹಬ್ಬಿತ್ತು ಎಂದು ಹೇಳಲಾಗಿದೆ. ಕನ್ನಡದ ಜನರು ಸೌಮ್ಯ ಸ್ವಭಾವದವರು, ವಿವೇಕಿಗಳು, ಯಾವ ಕೆಲಸವನ್ನು ಮಾಡಬೇಕು ಯಾವ ಕೆಲಸವನ್ನು ಮಾಡಬಾರದು ಎಂದು ವಿವೇಚನಾ ಬುದ್ಧಿಯುಳ್ಳವರು. ಸುಪ್ರಭುಗಳು ಅಂದರೆ ಕನ್ನಡದ ರಾಜರುಗಳು ಯಾವ ರೀತಿ ಇದ್ದರು, ಕನ್ನಡದ ರಾಜರುಗಳ ವರ್ತನೆಯನ್ನು ಹೇಳಲಾಗಿದೆ. ಕನ್ನಡದ ರಾಜನಾಗಿದ್ದಂತಹ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಬರುವಂತಹ ಕನ್ನಡದ ರಾಜ ಸಾಧುವಿಗೆ ಸಾಧು, ದುಷ್ಟರಿಗೆ ದುಷ್ಟನಾಗಿ, ಮಹಾಭಾರತದ ಮಾಧವನ ರೀತಿ ಶಿಷ್ಯ ರಕ್ಷಕನಾಗಿ, ದುಷ್ಟ ಶಿಕ್ಷಕನಾಗಿ ಮಾಧವನ ರೀತಿ ಕಾಣಿಸುತ್ತಾನೆ ಎಂದು ಕನ್ನಡದ ರಾಜರ ಗುಣಗಳನ್ನು ಹೊಗಳಲಾಗಿದೆ. ಇನ್ನು ಕನ್ನಡದ ಜನರು ಯುದ್ಧದಲ್ಲಿ ಶೂರರು, ಧೈರ್ಯಶಾಲಿಗಳು ಎಂದು ಹೇಳಲಾಗಿದೆ. ಯುದ್ಧದಲ್ಲಿ ಶಸ್ತ್ರಾಸ್ತ್ರಗಳನ್ನು ಬಳಸಿಕೊಂಡು ವೀರತ್ವ ತೋರಿಸಿದರೆ ಕವಿಗಳು ತಮ್ಮ ಲೇಖನದಲ್ಲಿನ ಮಾತುಗಳು ಹಾಗೂ ಕೃತಿಗಳ ಮೂಲಕ ಸಾಹಿತ್ಯ ಕಲೆಗಳನ್ನು ಪ್ರದರ್ಶಿಸುತ್ತಾರೆ. ಕನ್ನಡಿಗರು ಯಾವ ರೀತಿಯಲ್ಲಿ ಪ್ರೀತಿಯನ್ನು ತೋರಿಸುತ್ತಾರೆ ಎಂದು ಹೇಳಲಾಗಿದೆ. ಕನ್ನಡದ ಜನರು ಅತಿಥಿ ಸತ್ಕಾರ, ಗೌರವ, ಶಿಷ್ಟಾಚಾರದಲ್ಲಿ ಮುಂದಿನವರು ಎಂದು ಹೇಳಲಾಗಿದೆ. ಭಾರತದ ಸಂಸ್ಕೃತಿಯು ಸಹ ಇದೇ ಆಗಿದೆ. ಈ ರೀತಿಯಲ್ಲಿ ಕನ್ನಡದ ಜನರು ಸೌಜನ್ಯ, ಮೃದು ಸ್ವಭಾವ, ಧೈರ್ಯಶಾಲಿಗಳು, ಶೂರರು, ಬುದ್ಧಿವಂತರು, ಸಾಹಿತ್ಯ ಪ್ರೇಮಿಗಳು ಎಂದೆಲ್ಲ ಹೇಳಲಾಗಿದೆ. ಈ ಎಲ್ಲ ಗುಣಗಳಿಂದ ಕೂಡಿದವರಾದ ಕನ್ನಡಿಗರನ್ನು ಗುಣಗಾನ ಮಾಡಲಾಗಿದೆ. ಈ ರೀತಿಯಲ್ಲಿ ಸ್ನೇಹಿತರೆ, ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಕನ್ನಡದ ಕವಿಗಳ ವರ್ತನೆ, ಕಾವ್ಯ ಹೇಗೆ ಇರಬೇಕು, ಕನ್ನಡದ ರಾಜರುಗಳು ಹೇಗೆ ಇರುತ್ತಾರೆ, ಕನ್ನಡದ ಜನರು ಯಾವ ರೀತಿಯ ವರ್ತನೆಯನ್ನು ಹೊಂದಿದ್ದಾರೆ, ಕನ್ನಡ ನಾಡಿನ ವಿಸ್ತೀರ್ಣ ಅಥವಾ ವ್ಯಾಪ್ತಿ, ಕನ್ನಡ ನಾಡು ನುಡಿಯ ಬಗ್ಗೆ ಸಂಪೂರ್ಣವಾಗಿ ಹೇಳಲಾಗಿದೆ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿನ ಮಾಹಿತಿಯು ನಿಮಗೆ ಇಷ್ಟವಾದರೆ, ನೀವು ಕನ್ನಡದ ಪ್ರೇಮಿಗಳಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ನಿಮಗೆ ಆತ್ಮೀಯರಿದ್ದರೆ ವಿಡಿಯೋಗಳನ್ನು ತಪ್ಪದೆ ಶೇರ್ ಮಾಡಿ. ನಿಮ್ಮಲ್ಲೂ ಕನ್ನಡದ ಕುತೂಹಲವು ಹೆಚ್ಚಾಗಲು Poornima ಕನ್ನಡ ಜಿಜ್ಞಾಸೆ ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇಂತಹದ್ದೇ ಕನ್ನಡದ ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ತೆ. ಕನ್ನಡದಲ್ಲಿ ಕಲಿಯೋಣ, ಕನ್ನಡದಲ್ಲಿ ಬೆಳೆಯೋಣ, ಜೊತೆಗೂಡಿ ಸಾಗೋಣ.